Belagavi ಜಿಲ್ಲೆಯಲ್ಲಿ ಈಗ ಆರ್ ಡಿ ಪಿ ಆರ್ ಇಲಾಖೆ ಮೂರು ದಿನಗಳ ಕಾಲ ಒಂದು ಕ್ರೀಡಾ ಮಹೋತ್ಸವವನ್ನು ಪ್ರಾರಂಭಿಸಿದೆ. ಅದರ ಅಂಗವಾಗಿ ನಮ್ಮ ಜೊತೆ ಬೆಳಗಾವಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀ ರಾಹುಲ್ ಸಿಂಧೆ ಅವರು ನಮ್ಮ ಜೊತೆ ಇದ್ದಾರೆ. ಯಾವ ರೀತಿ ಇದನ್ನ ಈ ಕಾರ್ಯಕ್ರಮ ನೋಡ್ತಾರ ಅನ್ನೋದನ್ನ ಸರ್, ಯಾವ ರೀತಿ ನೋಡ್ತಾರೆ ಸರ್ ಈ ಕಾರ್ಯಕ್ರಮ? ಈ ಆಯೋಜನಕ್ಕೆ ಮೊದಲನೇದಾಗಿ ತಮಗೆ ಅಭಿನಂದನೆಗಳು.
ಇದು ನಾವು ಡಿಪಾರ್ಟ್ಮೆಂಟ್ ಅವರ ಸೂಚನೆಯಂತೆ ಒಂದು ಆರ್ ಡಿ ಪಿ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲಾ ಸಿಬ್ಬಂದಿಯವರು ಗ್ರೂಪ್ ಡಿ ಇಂದ ಎಲ್ಲ ಹಿರಿಯ ಅಧಿಕಾರಿಗಳು ಸೇರಿ ಒಂದು ಟೀಮ್ ಬಿಲ್ಡಿಂಗ್ ಎಕ್ಸರ್ಸೈಸ್ ಹಾಗೂ ಆರೋಗ್ಯದ ಕಡೆ ಗಮನ ಕೊಡಬೇಕನ್ನೋ ಒಂದು ನಿಟ್ಟಿನಲ್ಲಿ ಈ ತರ ಒಂದು ಎಕ್ಸರ್ಸೈಸ್ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಯವರು ಎಲ್ಲರೂ ಸೇರಿ ಒಂದು ಟೀಮ್ ಆಗಿ ಒಂದು ಇದು ಒಂದು ಆಯೋಜನೆ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆ.
ಸರ್, ಇವಾಗ ಇಡೀ ಜಿಲ್ಲೆಯಿಂದ ಒಂದು ಈ ಒತ್ತಡದ ಆ, ತಮ್ಮ ಸಿಬ್ಬಂದಿ ಯಾವತ್ತಾದ್ರೂ ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇಂಥದ್ದೊಂದು ಮೂರು ದಿನಗಳ ಕಾಲವರೆಗೂ ಅವ್ರಿಗೊಂದೊಂದು ರಿಲೀಫ್ ಅನ್ನುವಂತ ಒಂದು ಒಂದು ಏನ್ ಕೊಟ್ಟಿದ್ದಾರೆ ಸರ್, ಅವ್ರಿಗೆ ಯಾವ ರೀತಿ ಇದನ್ನ ಸಿಬ್ಬಂದಿಗೆ?
ಇದು ಮೂರು ದಿವಸ ಅಂತಿಲ್ಲ, ಇದು ಅವರ ಜೀವನದಲ್ಲಿ ಅಥವಾ ಅಥವಾ ಎವ್ರಿ ಡೇ ಅವರು ಕೂಡ ಸ್ಪೋರ್ಟ್ಸ್ ಮತ್ತು ಹಾಗೂ ಕಲ್ಚರಲ್ ಆಕ್ಟಿವಿಟೀಸ್ಗೆ ಟೈಮ್ ಕೊಡಬೇಕು, ಒತ್ತು ಕೊಡಬೇಕು ಅನ್ನೋದು ಒಂದು ಉದ್ದೇಶ. ಅದ್ರ ಜೊತೆ ಜನರ ಸೇವೆಯಲ್ಲಿ ಕೂಡ ಕಾಳಜಿಯಿಂದ ಒಂದು ಟೀಮ್ ಆಗಿ ಕೆಲಸ ಮಾಡಬೇಕು ಅನ್ನೋದು ಒಂದು ಉದ್ದೇಶ.
ಸರ್, ಇವಾಗ ಕಬಡ್ಡಿ ಪಂದ್ಯಾವಳಿಯನ್ನ ತಾವು ವೀಕ್ಷಣೆ ಮಾಡ್ತಾ ಇದ್ದಾರೆ. ಸಿಬ್ಬಂದಿ ವರ್ಗ ಪ್ರತಿದಿನ ತ- ಪಂಚಾಯತಿಯಲ್ಲಿ ಕಬಡ್ಡಿ ಒಂದ್ ರೀತಿ ಕಬಡ್ಡಿನೇ ಆಟ ಆಡ್ತಾ ಇರ್ತಾರ. ಈ ಕಬಡ್ಡಿ ಯಾವ ರೀತಿ ಒಂದು ಮನೋರಂಜನೆ ಕಾರ್ಯಕ್ರಮ?
ಕಬಡ್ಡಿ ಇದ್ರೂ ಕೂಡ ಅದು ತಂಡ ಆತಿ ಇತ್ತು, ತಂಡದಲ್ಲಿ ತ- ಕಬಡ್ಡಿ ಆಡ್ತಾರೆ.
ಹಾ ಸರ್.
ಅದೇ ರೀತಿ ನಾವು ಪಂಚಾಯತ್ ಕೂಡ ಒಂದು ತಂಡ ಕೆಲಸ ಮಾಡಬೇಕಂತ ಒಂದು.
ಹಾ ಸರ್. ಸರ್, ಇವಾಗ ಐದು ವರ್ಷಗಳ ಕಾಲ ಒಂದು ವರ್ಷಗಳ ನಂತರ ಒಂದು ಇಂಥ ಒಂದು ಕ್ರೀಡಾ ಆಯೋಜನವನ್ನ ಆಗಿದೆ ಸರ್.
ಹ್ಮ್.
ಪ್ರತಿ ವರ್ಷ ಈ ಕ್ರೀಡೆ ಆಯೋಜನೆ ಆಗ್ಬೇಕನ್ನೋದು ಅಥವಾ ಒಂದು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು.
ಇಲ್ಲ, ಈಗ ಅದೇ ನಾವು ಜಿಲ್ಲಾ ಮಟ್ಟದಲ್ಲಿ ಇವಾಗ ಮಾಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ತಾವು ಹೇಳೋದು ಸಜೆಷನ್ಸ್ ಕೂಡ ವೆಲ್ ಟೇಕನ್. ಸ್ಟೇಟ್ ಲೆವೆಲ್ ಅಲ್ಲಿ ಕೂಡ ಆರ್ ಡಿ ಪಿ ಆರ್ ಸ್ಪೋರ್ಟ್ಸ್ಗೆ ಏನಾದರೂ ಒಂದು ಇನಿಷಿಯೇಟಿವ್ ತಗೊಂಡು ಒಂದು ನಾವು ಚಿಂತನೆ ಮಾಡ್ತೀವಿ.
ಸರ್, ಬೇರೆ ಬೇರೆ ಇಲಾಖೆಗಳಲ್ಲಿ ಒಂದು ಕ್ರೀಡಾ ಆ, ಇದರಿಂದ ಒಂದು ಕೋಟಾ ಇರುತ್ತೆ, ಅದರಲ್ಲಿ ಅಪಾಲಿನ ಆಗುತ್ತೆ ಅಂತ. ಇಂಥದ್ರ ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಈ ರೀತಿ ಒಂದು ಗ್ರಾಮೀಣ ಕ್ರೀಡೆಗಳಿಗೆ ಯಾಕೆ ಪ್ರೋತ್ಸಾಹ ಕೊಡಬೇಕು?
ಎಸ್, ನಾವು ಹಿರಿಯ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡ್ತೇನೆ. ಆಕ್ಚುಲಿ ಇವತ್ತು ನಮ್ಮ ಹಿರಿಯ ಅಧಿಕಾರಿಗಳು ಬರ್ಬೇಕಾಗಿತ್ತು, ಬಟ್ ಅವರಿಗೆ ಬೇರೆ ಎಂಗೇಜ್ಮೆಂಟ್ ಮೀಟಿಂಗ್ಸ್ ಇದ್ದ ಕಾರಣ ಅವ್ರು ಬರ್ಲಕ್ಕಾಗಿಲ್ಲ. ಆದ್ರೂ ಕೂಡ ಸೆಷನ್ ಟೈಮಲ್ಲಿ ಅವ್ರ ಗಮನ ತಂದ್ಬಿಟ್ಟು ಒಂದು ಒಳ್ಳೆ ರೀತಿಯಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಒಂದು ಪ್ರೋಗ್ರಾಮ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಮೂರು ದಿನಗಳ ಕಾಲವರೆಗೆ ಇವತ್ತು ಮೊದಲನೇ ದಿನ, ಇನ್ನೆರಡು ದಿನಗಳಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗ್ತಾ ಇದೆ?
ಈಗ ಸ್ಪೋರ್ಟ್ಸ್ ಹಾಗೂ ಕಲ್ಚರಲ್ ಅಲ್ಲಿ ನೋಡಿದಲ್ಲಿ ಸುಮಾರು ಆಕ್ಟಿವಿಟೀಸ್ ಇದಾವೆ. ಟೀಮ್ ಆಕ್ಟಿವಿಟೀಸ್ ಇದೆ, ಇಂಡಿವಿಜುವಲ್ ಆಕ್ಟಿವಿಟೀಸ್ ಇದೆ, ಇವನ್ ಕಲ್ಚರಲ್ ಕೂಡ ಸ್ಪೋರ್ಟ್ಸ್ ಅಂಡ್ ಇಂಡಿವಿಜುವಲ್ ಆಕ್ಟಿವಿಟೀಸ್ ಎರಡೂ ಇದೆ. This is ಒಂದು two days three days event ಅಲ್ಲಿ ಆಲ್ಮೋಸ್ಟ್ ಎಲ್ಲಾ ಕಡೆ ಎಲ್ಲರಿಗೆ ಮ್ಯಾಕ್ಸಿಮಮ್ ಪಾರ್ಟಿಸಿಪೇಷನ್ ಮಾಡೋದು ನಮ್ಮ ಉದ್ದೇಶ ನಮಗೆ. ಕ್ರಿಕೆಟ್ ಇದೆ, ಹಾಕಿ ಇದು ನಮ್ಮ ವಾಲಿಬಾಲ್ ಇದೆ, ಥ್ರೋಬಾಲ್ ಇದೆ, ಕಲ್ಚರಲ್ ಸಿಂಗಿಂಗ್, ಡ್ಯಾನ್ಸಿಂಗ್ ಎಲ್ಲ ಆಕ್ಟಿವಿಟೀಸ್ ಎಲ್ಲ ಸೇರಿ.
ಸರ್, ಇದೊಂದು ಒಂದು ಸ್ಪರ್ಧಾತ್ಮಕವಾಗಿ ನೋಡುವಂತದ್ದಾದ್ರೆ ಸೋಲು ನಿಮ್ಮದೇ, ಗೆಲುವನ್ನು ನಿಮ್ಮದೇ. ಯಾವ ರೀತಿ ತಮ್ಮ ಸಿಬ್ಬಂದಿಗೆ ಒಂದು ಹುರುಪನ್ನು ಕೊಡುತ್ತೆ?
ಇಲ್ಲ, you can see, ನೀವು ನೋಡಿ, ಸೋಲು ಗೆಲ್ಲುವಂತ ಇದ್ದೇ ಇರುತ್ತೆ ಸ್ಪೋರ್ಟ್ಸ್ಗಳಲ್ಲಿ. ಬಟ್ ಆದರೆ ಎಲ್ಲವೂ ಸಹಿಸ್ಕೊಂಡ್ಬಿಟ್ಟು we have to wait for the right time. ಮತ್ತೊಂದು ಟೀಮ್ ಬಿಲ್ಡಿಂಗ್ ಎಕ್ಸರ್ಸೈಸ್ ಬಹಳ ಮುಖ್ಯ.
Thank you sir, ನಮ್ಮ ಜೊತೆ ಮಾತಾಡಿದ. ಇದಾಗಿತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಉತ್ಸಾಹಭರಿತವಾದಂತ ಮಾತು.
ಸರಿತಾ, ಯಾರು ಗೆದ್ರು?
ಕ್ರೀಡೆಗೆ ಯಾವತ್ತೂ ಸೋಲಿಲ್ಲ. ಇಲ್ಲಿ ಮರೋ ಆಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ಇಲ್ಲಿ ಪ್ರತಿ ಸ್ಪರ್ಧೆಯೂ ಇಲ್ಲಿ ಒಬ್ಬ ವಿಜಯಶಾಲಿ ಅಂತಾನೆ ನಾವು ಇಲ್ಲಿ ಕನ್ಸಿಡರ್ ಮಾಡಬಹುದು. ಇದೇ ರೀತಿ ಒಂದು ಉತ್ಸಾಹಭರಿತವಾದಂತಹ ಈ ಮೂರು ದಿನಗಳಲ್ಲಿ ಅವರು ಕಳೆಯಲಿ ಅಂತ ಹಾರೈಸುತ್ತಾ, Panchayat Swaraj Samachar, ರತ್ನಾಕರ ಗೌಂಡಿ, ಬೆಳಗಾವಿ.